ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಶೇಷವಾದ ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ಅಲೋವೆರಾ ಗಿಡದ ಜೊತೆ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಅದರಲ್ಲೂ ಭಾನುವಾರ ಮತ್ತು ಗುರುವಾರ ಅಮಾವಾಸ್ಯೆ ದಿನ ಮತ್ತು ಹುಣ್ಣಿಮೆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ ಸ್ನೇಹಿತರೆ. ಭಾನುವಾರ ಮತ್ತು ಗುರುವಾರ ಬಹಳ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾವುದೇ ಔಷಧಿಗಳನ್ನು, ನಾಟಿ ಔಷಧಿಗಳನ್ನು, ಯಾವುದೇ ಒಂದು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಾವು ಗುರುವಾರ ಮತ್ತು ಭಾನುವಾರವನ್ನು ಆಯ್ಕೆ ಮಾಡ್ಕೊಳ್ತೀವಿ. ಯಾಕಂದರೆ ಈ ದಿನಗಳು ಅಷ್ಟೊಂದು ವಿಶೇಷತೆಯನ್ನು ಹೊಂದಿದೆ. ಹಾಗೆ ಮತ್ತೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯನ್ನು ಕೂಡ ಆಯ್ಕೆ ಮಾಡ್ಕೊಳ್ತೀವಿ. ಇವು ಕೂಡ ಹೈ ಎನರ್ಜಿ ಇರುವ ದಿನಗಳಾಗಿದ್ದಾವೆ ಸ್ನೇಹಿತರೆ. ಅಲೋವೆರಾ ಲೋಳೆ ಸರದ ಗಿಡ ಕೇವಲ ಆರೋಗ್ಯ ವೃದ್ಧಿಗೆ, ಸೌಂದರ್ಯ ವೃದ್ಧಿಗೆ ಮಾತ್ರ ಅಲ್ಲ, ಅದು ಮನೆಯಲ್ಲಿರುವ ಮನುಷ್ಯನಲ್ಲಿರುವ ನೆಗೆಟಿವ್ ಎನರ್ಜಿ ಕೂಡ ದೂರ ಮಾಡುವಂತಹ ಒಂದು ಅದ್ಭುತವಾದ ಸಂಜೀವಿನಿ ಗಿಡ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸಂಪತ್ತನ್ನ ತಂದ್ಕೊಡೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡೋದ್ರ ಜೊತೆಗೆ ನಮ್ಮ ಮನೆಯನ್ನ ಕೂಡ ತಂಪಾಗಿ ಇಡತ್ತೆ. ಮನೆಯ ಒಳಗಿದ್ರೂ ಸರಿಯೇ, ಹೊರಗಿದ್ರೂ ಸರಿಯೇ. ಹೊರಗಿದ್ರೆ ಇದು ಯಾವುದೇ ರೀತಿ ಜನರ ಕೆಟ್ಟ ದೃಷ್ಟಿ ನಮ್ಮ ಮನೆಯ ಮೇಲೆ ಬೀಳದ ರೀತಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡತ್ತೆ. ಹಾಗೆ ಯಾವುದೇ ರೀತಿ ಮಾಟ ಮಂತ್ರದ ಪ್ರಯೋಗ ಮಾಡಿದ್ರು ಕೂಡ ಇದು ಅದರ ಪರಿಣಾಮವನ್ನ ತನ್ನ ಮೇಲೆ ಹೀರ್ಕೊಂಡು ಈ ಗಿಡ ಕೊಳ್ತೋಗತ್ತೆ ವಿನಃ ನಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರದೇ ಇರೋ ರೀತಿಲಿ ನಮ್ಮನ್ನ ರಕ್ಷಣೆ ಮಾಡ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಇದು ಒಂದು ತಾಯಿಯ ರೀತಿ ನಮ್ಮ ಮನೆಯನ್ನ, ನಮ್ಮ ಕುಟುಂಬವನ್ನ ಪೋಷಣೆ ಮಾಡುತ್ತೆ. ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಇದೆ, ವೈಮನಸ್ಸು ಮೂಡ್ತಾ ಇದೆ, ಸಂಬಂಧಗಳಲ್ಲಿ ಪದೇ ಪದೇ ಬಿರುಕು ಮೂಡ್ತಾ ಇದೆ ಅನ್ನುವ ಸಮಸ್ಯೆ ಮನೆಯಲ್ಲಿ ಕಾಡ್ತಾ ಇದ್ರೆ ಈ ಗಿಡವನ್ನ, ಈ ಅಲೋವೆರಾ ಗಿಡವನ್ನ ಮನೆಯಲ್ಲಿ ನಾವು ಓಡಾಡುವ ಜಾಗ ಅಂದ್ರೆ ಬಾಗಿಲಿನ ಕೆಳಗಡೆ ನಾವು ತೂಗು ಹಾಕಿ ಅದರ ಕೆಳಗಡೆ ನಾವು ಓಡಾಡಿದ್ರೆ ಇದು ಸಕಾರಾತ್ಮಕ ಊರ್ಜೆಗಳನ್ನ ಬಿಡುಗಡೆ ಮಾಡುತ್ತೆ. ಹಾಗಾಗಿ ಆ ಮನೆಯಲ್ಲಿರುವ ಜನರ ಕುಟುಂಬದ ಮನಸ್ಥಿತಿ ಕೂಡ ಸಕಾರಾತ್ಮಕ ವಿಚಾರಗಳತ್ತ ಅವರ ಮನಸ್ಸು ಹರಿದಾಡುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸುಖ, ಶಾಂತಿ, ನೆಮ್ಮದಿ ಕೂಡ ತಂದ್ಕೊಡುತ್ತೆ. ಹಣದ ಹರಿವು ಹೆಚ್ಚಾಗತ್ತೆ. ಅಂದ್ರೆ ಆರ್ಥಿಕವಾಗಿ ನಾವು ಕೆಲವು ಪರಿಸ್ಥಿತಿಗಳನ್ನ ಎದುರಿಸ್ತಾ ಇರ್ತೀವಲ್ವಾ, ಕೆಲಸ ಸರಿಯಾಗಿ ನಡೀತಾ ಇಲ್ಲ, ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ, ಇಲ್ಲ ಯಾರೋ ಕೊಡೋ ಹಣ ಕೊಡ್ತಾ ಇಲ್ಲ, ಈ ರೀತಿಯಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ. ಇಲ್ಲ ಅನಾರೋಗ್ಯದ ಸಮಸ್ಯೆ ಉಂಟಾಗಿ ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇರ್ತೀವಿ. ಇಲ್ಲ ಅಂದ್ರೆ ಮನೆಯಲ್ಲಿ ಯಾವುದೋ ವಸ್ತು ಅನಾವಶ್ಯಕವಾಗಿ ಬಿದ್ದು ಒಡೆದು ಹೋಗ್ತಾ ಇರುತ್ತೆ, ಇದರಿಂದ ಕೂಡ ನಮ್ಮ ಹಣ ಖರ್ಚಾಗ್ತಾ ಇರುತ್ತೆ. ಹಾಗಾಗಿ ಇಂತಹ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಈ ಅಲೋವೆರಾ ಗಿಡ ಮದ್ದಾಗಿದೆ ಸ್ನೇಹಿತರೆ. ವ್ಯಾಪಾರದ ಸ್ಥಳಗಳಲ್ಲಿ, ಅಂಗಡಿಗಳಲ್ಲಿ, ಆಫೀಸ್ಗಳಲ್ಲಿ ಮತ್ತೆ ಮನೆಯನ್ನ ಹೊಸದಾಗಿ ಕಟ್ತಾ ಇದ್ದೀವಿ ಅಂದ ಜಾಗದಲ್ಲೂ ಕೂಡ ಈ ಗಿಡವನ್ನ ಕಟ್ತಾರೆ ಸ್ನೇಹಿತರೆ. ಇದು ಅತ್ಯಂತ ವಿಶೇಷವಾದ ಹೈ ಎನರ್ಜಿ ಇರುವ ಗಿಡವಾಗಿದೆ. ಹಾಗಾಗಿ ಇದು ನಕಾರಾತ್ಮಕತೆಯನ್ನ ಹೀರ್ಕೊಳ್ಳುತ್ತೆ, ಹಾಗೆ ಸಕಾರಾತ್ಮಕತೆಯನ್ನ ಆ ಜಾಗಕ್ಕೆ, ಆ ಪ್ರದೇಶದಲ್ಲಿ, ಯಾವ ಪ್ರದೇಶದಲ್ಲಿ ಈ ಗಿಡವನ್ನ ನಾವು ಇಡ್ತೀವಲ್ವ ಆ ಪ್ರದೇಶಕ್ಕೆ ತಂದ್ಕೊಡುತ್ತೆ ಸ್ನೇಹಿತರೆ. ಮನೆಯಲ್ಲೇ ಆಗಿರ್ಬೋದು, ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ಅನ್ಯೋನ್ಯತೆಯನ್ನು ಹೆಚ್ಚು ಮಾಡುತ್ತೆ, ಸಂಪತ್ತನ್ನ ಅಭಿವೃದ್ಧಿ ಮಾಡುತ್ತೆ, ಹಾಗೆ ಮಾನಸಿಕ ಒತ್ತಡವನ್ನ ದೂರ ಮಾಡುತ್ತೆ ಸ್ನೇಹಿತರೆ. ಮನೆಯಲ್ಲೇ ಆಗಿರ್ಬೋದು, ಆಫೀಸಲ್ಲೇ ಆಗಿರ್ಬೋದು, ವ್ಯಾಪಾರದ ಸ್ಥಳಗಳಲ್ಲೇ ಆಗಿರ್ಬೋದು, ಒಂದು ಬೆಸಿಗೆಯನ್ನು ಉಂಟು ಮಾಡುತ್ತೆ. ಯಾಕಂದರೆ ಈ ಲೋಳೆ ಸರದ ಸ್ವಭಾವವೇ ಒಂದು ಅಂಟು ಅಂಟು ಥರ ಅಲ್ವಾ? ಹಾಗಾಗಿ ಇದು ಸಂಬಂಧಗಳಲ್ಲಿ ಒಂದು ಬೆಸುಗೆಯನ್ನು ಉಂಟು ಮಾಡುತ್ತೆ, ಅಂದರೆ ಒಂದು ಒಳ್ಳೆಯ ಅನ್ಯೋನ್ಯತೆಯನ್ನು ಹೆಚ್ಚಿಸುತ್ತೆ ಅನ್ನೋದು ಇದರ ಅರ್ಥ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ದೇಹಕ್ಕೂ ಆರೋಗ್ಯಕ್ಕೂ ಸೌಂದರ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ಮನೆಯ ಸಮೃದ್ಧಿಗೂ, ಹಾಗೆ ಮನೆಯಲ್ಲಿರುವ ಕಿರಿಕಿರಿ ನಕಾರಾತ್ಮಕತೆಯ ಯಾವುದೇ ರೀತಿಯ ದೋಷಗಳಾಗಿರ್ಬೋದು ಅವೆಲ್ಲಕ್ಕೂ ಕೂಡ ಈ ಗಿಡ ಉತ್ತಮಕಾರಿಯಾದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ ಇಲ್ಲ ಭಾನುವಾರ ಇಲ್ಲ ಗುರುವಾರ ಯಾವುದೇ ವಿಶೇಷ ದಿನಗಳಲ್ಲಾದರೂ ನೀವು ಕಟ್ಟಬಹುದು. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಅತ್ಯಂತ ವಿಶೇಷವಾದ ದಿನಗಳು. ಇದನ್ನು ಬಿಟ್ಟರೆ ಭಾನುವಾರ ಮತ್ತು ಗುರುವಾರ ಮಾತ್ರ ಇದನ್ನು ನಾವು ಮನೆಯಲ್ಲಿ ಕಟ್ಟಿರಬೇಕು. ಇವು ಯೋಗ್ಯವಾದ ದಿನಗಳು ಸ್ನೇಹಿತರೆ. ಇನ್ನುಳಿದ ದಿನಗಳು ಹಾಗಾದರೆ ಶುಭ ಅಂತ ಹೇಳಿ ಅಲ್ವಾ ಅಂತ ಹೇಳಿ ಕೇಳೋದಾದ್ರೆ ಸ್ನೇಹಿತರೆ, ಗುರುವಾರ ಮತ್ತೆ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಇದೆಯಲ್ಲ, ಯಾವುದೇ ರೀತಿ ತಂತ್ರಸಾರ ಮಾಡ್ತಾ ಇದೀವಿ, ಒಳ್ಳೆಯದಕ್ಕೆ ಆಗಿರ್ಬೋದು ಕೆಟ್ಟದಕ್ಕೆ ಆಗಿರ್ಬೋದು, ಅವು ಸಿದ್ಧಿಸುವ ದಿನಗಳಾಗಿದ್ದಾವೆ. ಹಾಗಾಗಿ ಈ ದಿನಗಳಲ್ಲಿ ನಾವು ಇದನ್ನ ಕಟ್ಟಿದ್ರೆ ವಿಶೇಷ ಫಲವನ್ನ ಫಲವನ್ನ ಪಡ್ಕೊಳ್ತೀವಿ. ಮನೆ ಎದುರಿಗೆ ತುಳಸಿ ಗಿಡದ ಪಕ್ಕದಲ್ಲಿ ಒಂದು ಪಾಟಲ್ಲಿ ಹಾಕಿ ನೀವು ಈ ಗಿಡವನ್ನ ಇಡ್ಬೋದು. ಮನೆಯ ಹೊರಗಡೆ ಹೊಸಿಲಿನ ಭಾಗಕ್ಕೆ ಕಟ್ಟಬಾರ್ದು. ಒಳಗಡೆ ಅಂದ್ರೆ ಒಳಮುಖದ ಗೋಡೆಗೆ ನಾವು ಇದನ್ನ ಈ ರೀತಿಯಾಗಿ ಒಂದು ಮೊಳೆಯನ್ನ ಹೊಡೆದು ಅದರ ಒಳಗೆ ನಾವು ಕೆಳಮುಖವಾಗಿ ಬೇರು ಮೇಲ್ಮುಖ ಮಾಡಿ ಗಿಡವನ್ನ ತಲೆ ಕೆಳಗಾಗಿ ನಾವು ಈ ರೀತಿಯಾಗಿ ಕಟ್ಟಬೇಕು. ನೀರ್ ಇಲ್ಲದೆ ಇದ್ರೂ ಕೂಡ ಮಣ್ಣಿಲ್ಲದೆ ಇದ್ರೂ ಕೂಡ ಈ ಗಿಡ ಬೆಳೆಯುತ್ತೆ. ನಾವು ಈ ಗಿಡವನ್ನ ತಂದಾಗ ಗಿಡವನ್ನ ಚೆನ್ನಾಗಿ ತೊಳೆದು ಬೇರಿನ ಭಾಗಕ್ಕೆ ಸ್ವಲ್ಪ ಮಣ್ಣನ್ನ ಹಾಕಿ ಕಾಟನ್ ಬಟ್ಟೆಯನ್ನ ಸುತ್ತಿ ನಾವು ಅದನ್ನ ಕಟ್ಟಿದ್ರೂ ಕೂಡ ಅದು ಇನ್ನೂ ಸೊಂಪಾಗಿ ಆ ಗಿಡ ಬೆಳೆಯುತ್ತೆ ಸ್ನೇಹಿತರೆ. ಆ ಇದಕ್ಕೆ ನೀರಿನ ಅವಶ್ಯಕತೆ ಇರುತ್ತಾ ಅಂದರೆ ನೀರಿನ ಅವಶ್ಯಕತೆ ಏನಿಲ್ಲ. ಬೇಕಾದರೆ ನಾವು ತಿಂಗಳಿಗೊಂದ್ಸರಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಕಾಲು ಭಾಗ ನೀರನ್ನು ಒಂದು ಸ್ವಲ್ಪ ಈ ಗಿಡದ ಬುಡಕ್ಕೆ ಹಾಕಿದರೆ ಪರವಾಗಿಲ್ಲ, ಇನ್ನೂ ಒಳ್ಳೆಯದೇ. ಹಾಕದೇ ಇದ್ರೂ ಕೂಡ ಈ ಗಿಡ ವರ್ಷಾನುಗಟ್ಟಲೆ ಹಾಗೆ ಬೆಳೆಯುತ್ತೆ. ನಾವು ಕೂಡ ಚಿಕ್ಕವರಿದ್ದಾಗ ನಮ್ಮ ಅಜ್ಜ ಅಜ್ಜಿನ ಕೇಳ್ತಾ ಇದ್ವಿ, ಈ ಗಿಡ ನೀರಿಲ್ಲದೆ ಹೇಗೆ ಬೆಳೆಯುತ್ತೆ ಅಂತ ಹೇಳಿ ಕೇಳಿದಾಗ ನಮಗೆ ಅವರು ಉತ್ತರ ಕೊಟ್ಟಿದ್ದನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ತೀನಿ ಸ್ನೇಹಿತರೆ. ನಾವು ಏನು ದಿನನಿತ್ಯ ನೀರನ್ನು ತಗೊಂಡು ಹೊಸಲಿಂದ ಆ ಕಡೆ ಓಡಾಡ್ತಿರ್ತೀವಿ, ಇಲ್ಲ ಕಟ್ಟೆ ತೊಳಿಲಿಕ್ಕೆ ಅಂತ ಹೇಳಿ ತಗೊಂಡು ಹೋಗ್ತಾ ಇರ್ತೀವಿ, ಇಲ್ಲ ಯಾರೋ ಹೊರಗಡೆ ನೀರು ಕೇಳಿದ್ರು ಅಂದರೆ ಕುಡಿಲಿಕ್ಕೆ ನೀರು ತಗೊಂಡು ಹೋಗಿ ಕೊಡ್ತಾ ಇರ್ತೀವಿ, ಇಲ್ಲ ಹೊರಗಡೆಯಿಂದ ಒಳಗಡೆ ನೀರು ತರ್ತಾ ಇದ್ದೀವಿ, ಇಲ್ಲ ನಾವು ಪೂಜೆ ಮಾಡೋ ಸಮಯದಲ್ಲಿ ನಲ್ಲಿಯಿಂದ ನೀರನ್ನು ತುಂಬ್ಕೊಂಡು ಬರ್ತೀವಿ. ಇಂತಹ ಎಲ್ಲ ಸಮಯದಲ್ಲೂ ಕೂಡ ಆ ಗಿಡ ಆ ನೀರನ್ನು ಹೀರ್ಕೊಳ್ಳುತ್ತಂತೆ ಸ್ನೇಹಿತರೆ. ಅಂತಹ ಶಕ್ತಿ ಆ ಗಿಡಕ್ಕೆ ಇದೆಯಂತೆ. ಹಾಗಾಗಿ ಈ ಗಿಡ ಬಹಳ ವಿಶೇಷವಾದ ಗಿಡ ಅಂತಲೇ ಹೇಳ್ಬೋದು. ಇದನ್ನು ಮನೆಯಲ್ಲಿಟ್ಟು ನಾವು ಪೂಜಿಸೋದ್ರಿಂದ ಅತ್ಯಂತ ಶುಭ, ಹಾಗೆ ಆ ಮನೆಯಲ್ಲಿ ಆದಷ್ಟು ಬೇಗನೆ ಶುಭ ಕಾರ್ಯಗಳು ನಡೀತಾವಂತೆ ಸ್ನೇಹಿತರೆ. ಮತ್ತೆ ಆ ಮನೆಯಲ್ಲಿ ಏನಾದರೂ ನಕಾರಾತ್ಮಕತೆ ಇದ್ದರೆ ಈ ಗಿಡ ಕಟ್ತಿದ್ದ ಹಾಗೆ ಈ ಗಿಡದ ಎಲೆಗಳು ಒಂದೊಂದಾಗಿ ಕೊಳೆತು ಉದುರ್ಲಿಕ್ಕೆ ಶುರುವಾಗ್ತವೆ. ಎಲ್ಲಿಯವರೆಗೂ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೋ ಅಲ್ಲಿಯವರೆಗೂ ಈ ಗಿಡವನ್ನು ನೀವು ಎಷ್ಟೇ ಸರಿ ನೆಟ್ಟರೂ ಕೂಡ ಆ ಗಿಡ ಕೊಳೆತು ಕೊಳೆತು ತನ್ನ ಎಲೆಗಳನ್ನು ಉದುರಿಸ್ಕೊಳ್ಳುತ್ತೆ. ಯಾವಾಗ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ದೂರವಾಗುತ್ತೋ ಆಗ ಆ ಗಿಡ ಸಂಪತ್ಭರಿತವಾಗಿ ನಿಮ್ಮ ಮನೆಯಲ್ಲಿ ಬೆಳೆಯೋದ್ರ ಜೊತೆಗೆ ನಿಮ್ಮನ್ನು ಕೂಡ ಉದ್ಧಾರ ಮಾಡುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ, ಹಾಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋ ಹಾಗೆ ಮಾಡುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಎಲ್ಲ ರೀತಿಯಲ್ಲೂ ಆ ಗಿಡ ಸಂಪತ್ತನ್ನು ನಿಮಗೆ ತಂದ್ಕೊಡುತ್ತೆ ಸ್ನೇಹಿತರೆ. ಹಸಿರೇ ಸಂಪತ್ತು ಅಲ್ವಾ? ಹಾಗಾಗಿ ಈ ರೀತಿಯ ವಿಶೇಷವಾದ ಗಿಡಗಳು ನಮ್ಮ ಮನೆಯಲ್ಲಿದ್ರೆ ಅದು ಅದರದ್ದೇ ಆದ ಫಲವನ್ನ ಖಂಡಿತ ನಮಗೆ ತಂದ್ಕೊಡುತ್ತೆ ಸ್ನೇಹಿತರೆ.
ನಾನು ಇವತ್ತು ಅಮಾವಾಸ್ಯೆ ಆಗಿತ್ತಲ್ಲ, ಹಾಗಾಗಿ ಈ ಗಿಡವನ್ನು ತಂದು ಕಟ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಹಿಂದ್ಗಡೆ ಇತ್ತು, ಅದರಲ್ಲಿ ಒಂದು ಸಸಿಯನ್ನು ತೆಗೆದು ನಾನು ಇವತ್ತು ಇದನ್ನು ಕಟ್ಕೊಳ್ತಾ ಇದ್ದೀನಿ. ಹಿಂದೆ ಕೂಡ ಒಂದು ಗಿಡವನ್ನು ಹಾಕಿದ್ದೆ, ಆದರೆ ಅದು ಚೆನ್ನಾಗಿ ಬರಲಿಲ್ಲ. ಅದು ಕೂಡ ನೆಗೆಟಿವ್ ಎನರ್ಜಿ ಇತ್ತೋ ಏನೋ ಗೊತ್ತಿಲ್ಲ ನಮ್ಮ ಮನೆಯಲ್ಲಿ. ಆಗಾಗ ಅದರ ಎಲೆಗಳು ಕೊಳೆತು ಕೊಳೆತು ಉದುರುತ್ತಾ ಹೋಯಿತು. ಈಗ ಇದು ಹೇಗೆ ಬೆಳೆಯುತ್ತೋ ನೋಡಬೇಕು. ಮುಂದೆ ಇದು ಚೆನ್ನಾಗಿ ಬೆಳೆದಿದ್ದನ್ನು ಸಹ ತೋರಿಸ್ತೀನಿ, ಹಾಗೆ ಉದುರಿದ್ರೆ ಉದುರಿದ್ದನ್ನು ಸಹ ತೋರಿಸ್ತೀನಿ ಸ್ನೇಹಿತರೆ. ಇದಕ್ಕೆ ದಿನನಿತ್ಯ ಏನು ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಗೆ ಹಾಗೆ ಶುಕ್ರವಾರ, ಗುರುವಾರ, ಭಾನುವಾರ ಈ ರೀತಿಯಾಗಿ ನೀವು ಇದಕ್ಕೆ ಲೋಬಾನವನ್ನು ಹಿಡಿದು ಊದ್ಬತ್ತಿಯನ್ನು ದಿನನಿತ್ಯ ಬೆಳಗ್ಗೆ ಸಂಜೆ ನೀವು ದೇವ್ರ ಪೂಜೆ ಮಾಡಿದಾಗ ಮನೇಲೆಲ್ಲ ಬೆಳಗ್ತಿರಲ್ಲ, ಬೆಳಗಿದ್ರೆ ಸಾಕು ಸ್ನೇಹಿತರೆ. ಅಂದರೆ ಲೋಬಾನದ ಧೂಪ ದೀಪದ ಹೊಗೆಯನ್ನು ಇದಕ್ಕೆ ಅವಾಗವಾಗ ತೋರಿಸ್ತಾ ಇರಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನ ನೀರು ಚುಮುಕಿಸಿ ಗಂಧ, ಅರಿಶಿನ, ಕುಂಕುಮ, ಹೂವು ಇಟ್ಟು ನಾವು ಧೂಪ ದೀಪವನ್ನು ತೋರಿಸ್ಬೇಕು ಸ್ನೇಹಿತರೆ. ವ್ಯಾಪಾರದ ಸ್ಥಳಗಳಲ್ಲಿ, ಆಫೀಸ್ಗಳಲ್ಲಿ ನಾವು ಇದನ್ನು ಇಟ್ಟರೆ ತುಂಬ ಅಂದರೆ ತುಂಬ ಶುಭ, ಅಂದರೆ ಆಕರ್ಷಣೆ ಮಾಡುತ್ತೆ. ನಾವೇನು ವ್ಯಾಪಾರದ ಸ್ಥಳಗಳಲ್ಲಿ, ಅಂಗಡಿಗಳಲ್ಲಿ, ಹಾಗೆ ಆಫೀಸ್ಗಳಲ್ಲಿ ಒಳ್ಳೇದಾಗಲಿ, ನಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಾಗಲಿ, ಹಾಗೆ ವ್ಯಾಪಾರ ಚೆನ್ನಾಗಾಗಲಿ, ಅಭಿವೃದ್ಧಿ ಆಗಲಿ ಅಂತೇಳಿ ದಿನನಿತ್ಯ ಪ್ರಾರ್ಥನೆಯನ್ನು ಮಾಡಿ ಊದ್ಬತ್ತಿಯನ್ನು ಬೆಳಗ್ತೀವಲ್ವ, ಅಲ್ಲಿರೋ ದೇವರಿಗಾಗಿರ್ಬೋದು, ಈ ಗಿಡಕ್ಕಾಗಿರ್ಬೋದು, ನಾವು ಬೆಳಗ್ತಾ ಹೋದರೆ ಇದು ಆಕರ್ಷಣೆ ಮಾಡುತ್ತೆ. ಅಂತಹ ಗುಣ ಇದೆ. ಅಂದರೆ ನಾವು ದಿನನಿತ್ಯ ಸಕಾರಾತ್ಮಕ ವಿಚಾರಗಳನ್ನು ಮಾತಾಡ್ತಾ ಇದ್ದೀವಿ, ಹಾಗಾಗಿ ಈ ಗಿಡ ಅದನ್ನೇ ನಮಗೆ ಸಾಕಾರ ಮಾಡಿಕೊಡುತ್ತೆ ಸ್ನೇಹಿತರೆ. ಅಂಥ ಶಕ್ತಿ ಈ ಗಿಡಕ್ಕಿದೆ. ಮನೆಯಲ್ಲೇ ಆಗಿರ್ಬೋದು, ಆಫೀಸಲ್ಲೇ ಆಗಿರ್ಬೋದು, ವ್ಯಾಪಾರದ ಸ್ಥಳಗಳಲ್ಲೇ ಆಗಿರ್ಬೋದು, ನಾವು ಯಾವಾಗಲೂ ಈ ಗಿಡವನ್ನೇ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆ ಧೂಪ ದೀಪವನ್ನು ತೋರಿಸುವ ಸಂದರ್ಭದಲ್ಲಿ ಸದಾ ಒಳ್ಳೆಯದನ್ನೇ ನಾವು ಕೇಳ್ಕೊಳ್ಬೇಕು. ಒಳ್ಳೇದಾಗಲಿ, ವ್ಯಾಪಾರ ಚೆನ್ನಾಗಾಗಲಿ, ಅಭಿವೃದ್ಧಿ ಆಗಲಿ, ನಮ್ಮ ಮನೆಯಲ್ಲಿರುವ ಕಿರಿಕಿರಿ, ಜಗಳ, ಆಲಸ್ಯ, ಸೋಮಾರಿತನ, ಕೆಟ್ಟದು ಎಲ್ಲವೂ ದೂರವಾಗಲಿ, ಯಾರ ಕೆಟ್ಟ ದೃಷ್ಟಿಯೂ ನಮ್ಮ ಮೇಲೆ ಬೀಳದೆ ಇರಲಿ ಅಂತೇಳಿ ಪ್ರಾರ್ಥಿಸಬೇಕು ಸ್ನೇಹಿತರೆ. ದಿನನಿತ್ಯ ನಾವು ಈ ರೀತಿಯಾಗಿ ಈ ಗಿಡವನ್ನು ನಾವು ಪೂಜಿಸ್ತಾ ಹೋದರೆ ಖಂಡಿತ ಅಭಿವೃದ್ಧಿ ಕಾಣುತ್ತೆ, ಹಾಗೆ ನಕಾರಾತ್ಮಕತೆ ದೂರವಾಗತ್ತೆ, ನಮ್ಮ ಸಂಬಂಧಗಳಲ್ಲಿರುವ ಬೆಸುಗೆ ಬಹಳ ಬಲವಾಗತ್ತೆ. ಅಂದರೆ ನಕಾರಾತ್ಮಕತೆಯ ವಿಚಾರಗಳಿಂದ ಕೆಲವು ಭಿನ್ನಾಭಿಪ್ರಾಯಗಳು ಇರ್ತಾವಲ್ವ, ಆ ಭಿನ್ನಾಭಿಪ್ರಾಯಗಳು ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಅತ್ತೆ ಮಾವ, ಈ ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಆ ರೀತಿ ಭಿನ್ನಾಭಿಪ್ರಾಯಗಳು ದೂರವಾಗ್ತವೆ. ಹಾಗೆ ಕೆಲಸದ ವ್ಯವಹಾರದ ಜಾಗದಲ್ಲೂ ಕೂಡ ನಮಗೆ ಉನ್ನತಿ ಆಗೋದ್ರ ಜೊತೆಗೆ ಸಂಬಂಧಗಳು ಒಳ್ಳೆಯ ರೀತಿಯಲ್ಲಿ ಬೆಸೆದುಕೊಳ್ಳುತ್ತವೆ, ಅಂದರೆ ಆಕರ್ಷಣೆ ಆಗ್ತವೆ, ಕೈಗೂಡದ ಕೆಲಸಗಳು ಕೂಡ ಕೈಗೂಡ್ತವೆ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಈ ಗಿಡ ನಮಗೆ ಸಹಕಾರಿಯಾಗಿದೆ. ಆರೋಗ್ಯದ ದೃಷ್ಟಿಯಿಂದಲೂ, ಸೌಂದರ್ಯದ ದೃಷ್ಟಿಯಿಂದಲೂ, ಹಾಗೆ ನಮಗೆ ಜೀವನದಲ್ಲಿ ಒಂದು ಒಳ್ಳೆಯ ಉದ್ಧಾರವನ್ನ, ಏಳಿಗೆಯನ್ನು ತಂದುಕೊಡುವ ದೃಷ್ಟಿಯಲ್ಲೇ ಆಗಿರ್ಬೋದು, ಈ ಗಿಡ ನಮಗೆ ತುಂಬಾ ಉಪಕಾರಿಯಾಗಿದೆ. ಸಂಜೀವಿನಿ ಅಂತ ಹೇಳಿದ್ರು ತಪ್ಪಾಗಲಾರದು ಸ್ನೇಹಿತರೆ. ಹೀಗೆ ಅದೆಷ್ಟೋ ರೀತಿಯ ಗಿಡಮೂಲಿಕೆಗಳು ಕೂಡ ನಮ್ಮ ಆರೋಗ್ಯವನ್ನ, ಸೌಂದರ್ಯವನ್ನ, ಹಾಗೆ ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನ, ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನ ದೂರ ಮಾಡುವ ಗುಣ ಹೊಂದಿದೆ ಸ್ನೇಹಿತರೆ. ಅದರಲ್ಲಿ ಆಂಕೋಲೆ ಗಿಡ ಅನ್ನೋದು ಕೂಡ ಒಂದಾಗಿದೆ. ಅದರ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ ಸ್ನೇಹಿತರೆ. ಅದು ಕೂಡ ಮನೆಗೆ ಅತ್ಯಂತ ಸಕಾರಾತ್ಮಕತೆಯನ್ನು ಕೊಡೋದ್ರ ಜೊತೆಗೆ ಮಾಟ ಮಂತ್ರದ ಪ್ರಯೋಗ ಆ ಮನೆ ಮೇಲೆ ಏನಾರು ಆಗಿದ್ರೆ, ಕೆಟ್ಟ ನಕಾರಾತ್ಮಕತೆ, ಕೆಟ್ಟ ದೃಷ್ಟಿ ಯಾರಾದರೂ ಆ ಮನೆ ಮೇಲೆ ಬೀರಿದ್ರೆ ಅದನ್ನು ನಾಶ ಮಾಡುವ ಗುಣವನ್ನ ಆಂಕೋಲ ಗಿಡ ಹೊಂದಿದೆ ಸ್ನೇಹಿತರೆ. ಈ ಗಿಡದಲ್ಲಿ ಮುಳ್ಳುಗಳಿರ್ತವೆ. ಆ ಮುಳ್ಳುಗಳು ನಮ್ಮ ಮನೆ ಮೇಲೆ ಯಾವುದೇ ರೀತಿ ನಕಾರಾತ್ಮಕತೆ ಬೀರದ ಹಾಗೆ ನಮಗೆ ರಕ್ಷಣೆ ಕೊಡ್ತವೆ ಅಂತೆ. ಹಾಗಾಗಿ ಆಂಕೋಲೆ ಗಿಡದ ಬಗ್ಗೆ ಮುಂದಿನ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಈ ಅಲೋವೆರಾ ಗಿಡ, ಈ ಲೋಳೆ ಸಿರ ಗಿಡದ ಬಗ್ಗೆ ಮಾಹಿತಿ ಕೊಟ್ಟದ್ದು ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅದರಿಂದ ಅವರಿಗೆ ಉಪಯೋಗ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಮುಂದಿನ ಮತ್ತೊಂದು ಅದ್ಭುತವಾದ ಒಂದು ಒಳ್ಳೆಯ ಗಿಡದ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ತೆ.